Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮನೋಜ ಹಾಗೆ ರೋಹಿಣಿ ಇಬ್ಬರು ಕೂಡ ತುಂಬಾ ಖುಷಿಯಲ್ಲಿರ್ತಾರೆ. ಏಕೆಂದರೆ ಎರಡು ಲಕ್ಷ ದುಡ್ಡು ತೊಗೊಂಡು ಇವರು ಒಂದು ಶೂಟಿಂಗ್ ಇದೆ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲರನ್ನೂ ಒಪ್ಸಿರ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಮನೆಯವರು ತುಂಬಾ ಖುಷಿಯಿಂದ ಶೂಟಿಂಗ್ ಅಂತ ಹೇಳ್ಬಿಟ್ಟು ಒಪ್ಕೊಂಡು ಬಂದಿರ್ತಾರೆ. ಈ ಕಡೆ ಕಾರಲ್ಲಿ ಮನೋಜ್ ಹಾಗೆ ರೋಹಿಣಿ ಇಬ್ಬರು ಕೂಡ ಇಳಿದು ಬರೋ ಥರ ಒಂದು ಶೂಟಿಂಗ್ ಇರುತ್ತೆ. ಹಾಗೆ ಅವರು ಒಳಗೆ ಬಂದಿದ್ದ ತಕ್ಷಣವೇ ಈ ಕಡೆ ರಂಗನಾಥ್ ಹಾಗೆ ಶಾಂತಿ ಇಬ್ಬರು ಕೂಡ ನಮಸ್ಕಾರ ಮಾಡಬೇಕು. ಈ ಕಡೆ ಸೂರ್ಯಂಗೆ ತುಂಬಾ ಸಿಟ್ಟು ಬರ್ತಾ ಇರುತ್ತೆ. ಏನಿದು ನಮ್ಮಪ್ಪ ನಮ್ಮಮ್ಮ ಇಬ್ಬರು ಕೂಡ ಅವರಿಗೆ ನಮಸ್ಕಾರ ಮಾಡೋ ಥರ ಸೀನ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯಂಗೆ ಹೇಳ್ಕೊಳಕ್ಕಾಗ್ದಿರೋವಷ್ಟು ತುಂಬಾ ಸಿಟ್ಟು ಬರ್ತಾ ಇರುತ್ತೆ. ಹಾಗೆ ಈ ಕಡೆ ಡೈರೆಕ್ಟ್ರು ಕೂಡ ರಂಗನಾಥಂಗೆ ಐವತ್ತು ಸಲ ಎದ್ದು ಬಂದುಬಿಟ್ಟು, ಸರ್ ಸರ್ ನಿಲ್ಲಿಸಿ ನಿಲ್ಲಿಸಿ, ನೀವು ಚೆನ್ನಾಗಿ ಮಾಡ್ತಾ ಇಲ್ಲ, ನೀವು ಕ್ಯಾಮ್ರಾ ನೋಡಿಕೊಂಡು ಹೇಳ್ತಾ ಇದ್ದೀರಾ, ನೀವು ಅವ್ರನ್ನ ನೋಡಿಕೊಂಡು ಹೇಳ್ಬೇಕು ಅಂತ ಹೇಳಿ ಈ ಕಡೆ ಡೈರೆಕ್ಟ್ರು ಐವತ್ತು ಸಲ ಬಂದು ರಂಗನಾಥನ್ಗೆ ಹೇಳ್ತಾ ಇರ್ತಾರೆ. ಈ ಕಡೆ ಶಾಂತಿ ಬಂದ್ಬಿಟ್ಟು, ರೀ ನಿಮಗೆ ಒಂದು ಸಲ ಹೇಳಿದ್ದು ಅರ್ಥ ಆಗಲ್ವಾ, ಕ್ಯಾಮ್ರಾ ನೋಡ್ಕೊಂಡು ಮಾಡಬೇಡಿ ಅಂತ ನಿಮಗೆ ಎಷ್ಟು ಸಲ ಹೇಳೋದು ಅಂತ ಹೇಳಿ ಈ ಕಡೆ ಶಾಂತಿನೂ ಕೂಡ ಬೈತಾ ಇರ್ತಾಳೆ. ಈ ಕಡೆ ಸೂರ್ಯಂಗೆ ತುಂಬಾ ಸಿಟ್ಟು ಬರ್ತಾ ಇರುತ್ತೆ. ಏನಿದು ಐವತ್ತು ಸಲ ಈ ಥರ ಮಾಡ್ತಿದ್ದಾರಲ್ಲ, ನಮ್ಮಪ್ಪ ನೋಡಿದ್ರೆ ಕ್ಯಾಮ್ರಾ ನೋಡಿಲ್ಲ ಅಂತ ಹೇಳ್ತಿದ್ದಾರೆ, ಇವ್ರು ನೋಡಿದ್ರೆ ಈ ಥರ ಹೇಳ್ತಿದ್ದಾರಲ್ಲ ಅಂತ. ಈ ಕಡೆ ರಂಗನಾಥ್ ಬಂದ್ಬಿಟ್ಟು, ಸರ್ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನನ್ನ ದೇವರಣೆಗಳು ನಾನು ಕ್ಯಾಮ್ರಾ ನೋಡಿಕೊಂಡು ಈ ಥರ ಮಾಡ್ತಿಲ್ಲ, ನಾನು ಏನು ಮಾಡಬೇಕು ನೀವು ಹೇಳಿದ್ದನ್ನು ಕರೆಕ್ಟಾಗೇ ಮಾಡ್ತಾಯಿದ್ದೀನಿ ಸರ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಒಂದು ಸಲ ಹೋಗಿ ವೀಡಿಯೋನ ಚೆಕ್ ಮಾಡಿ ಸರ್ ಅಂತ ಹೇಳಿ ರಂಗನಾಥ್ ಹೇಳಿದ್ರು. ಇಲ್ಲ ಸರ್, ನಿಮ್ಗೆ ಹೇಳಿದ್ದು ಅರ್ಥ ಆಗ್ತಿಲ್ವಾ, ನಾನು ಎಷ್ಟು ಸಲ ಹೇಳೋದು ನಿಮಗೆ, ಕ್ಯಾಮ್ರಾ ನೋಡ್ಕೊಂಡು ಮಾಡ್ತಾಯಿದ್ದೀರಾ ನೀವು, ನೀವು ಅವರನ್ನು ನೋಡಿಕೊಂಡು ನಮಸ್ಕಾರ ಮಾಡಬೇಕು ಸರ್ ಅಂತ ಹೇಳಿ ಈ ಕಡೆ ಡೈರೆಕ್ಟ್ರು ಬೈತಾ ಇರ್ತಾನೆ. ಹಾಗೆ ಈ ಕಡೆ ಸೂರ್ಯ ಬಂದ್ಬಿಟ್ಟು, ಇದೇನಿದು ನಮ್ಮಪ್ಪಂಗೆ ಎಷ್ಟು ಸಲ ಇವರು ಈ ಥರ ಮಾತಾಡ್ತಿದ್ದಾರಲ್ಲ, ನಾವೇ ನಮ್ಮಪ್ಪಂಗೆ ಒಂದು ಮಾತು ಮಾತಾಡಲ್ಲ, ಇವ ಏನು ಪುಷ್ಕಟೆ ಮಾಡಿಸ್ಕೊಳೋದಲ್ದಲೆ ಈ ಥರ ಮಾತಾಡ್ತಿದ್ದಾನಲ್ಲ ಅಂತ ಹೇಳಿ ಈ ಕಡೆ ಸೂರ್ಯಂಗೆ ತುಂಬಾ ಸಿಟ್ಟು ಬರುತ್ತೆ. ಹಾಗೆ ಈ ಕಡೆ ರವಿ ಹಾಗೆ ಶ್ರುತಿನೂ ಕೂಡ ಇದೇನಿದು ಐವತ್ತು ಸಲ ಮಾಡಿಸ್ತಾರಲ್ಲ ಅಂತ ಹೇಳಿ ತುಂಬಾ ಸಿಟ್ಟಲ್ಲಿ ಅವರು ಕೂಡ ಇರ್ತಾರೆ. ಈ ಕಡೆ ಮನೋಜಾಗೆ ರೋಹಿಣಿಗೆ ಒಂಥರ ಆಗ್ತಾ ಇರುತ್ತೆ. ಯಾಕಂದರೆ ದುಡ್ಡಿಗೋಸ್ಕರ ಈ ಥರ ಮಾಡಿರೋದು ಅಂತ ಮನೆಯವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಏನು ಮಾಡೋದು, ಈ ಥರ ಮಾಡ್ತಿದ್ದಾರಲ್ಲ ಇವರು, ಡೈರೆಕ್ಟ್ ಏನಾದ್ರು ಸಿಗಾಕ್ಸ್ಬಿಡ್ತಾರೆ ನಮ್ಮನ್ನ ಅಂತ ಹೇಳಿ ಅವರಿಗೂ ಕೂಡ ಕುತೂಹಲ ಆಗ್ತಿರುತ್ತೆ. ಹಾಗೆ ಈ ಕಡೆ ಶಾಂತಿ ಹಾಗೆ ರಂಗನಾಥ್ ಇಬ್ಬರೂ ಕೂಡ ಮಾಡ್ತಾ ಇರ್ತಾರೆ. ರೀ ಈ ಸಲ ತುಂಬ ಚೆನ್ನಾಗಿ ಮಾಡಿ, ನೀವು ಕ್ಯಾಮ್ರಾ ನೋಡ್ಕೊಂಡು ಮಾಡಬೇಡಿ ಅಂತ ಹೇಳಿ ಈ ಕಡೆ ಶಾಂತಿ ರಂಗನಾಥಂಗೆ ಹೇಳ್ತಾಳೆ. ಮತ್ತೆ ಅದೇ ಸೀನ್ನ ಮಾಡಿಸ್ತಾರೆ. ಮಾಡಿಸ್ತಾ ಇರಬೇಕಾದ್ರೆ ರಂಗನಾಥ್ ಮತ್ತೆ ಕ್ಯಾಮ್ರಾ ನೋಡೋದ ಮಾಡಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಡೈರೆಕ್ಟ್ರು ಅಲ್ಲಿಗೆ ಕಟ್ ಮಾಡಿ ನಿಲ್ಲಿಸ್ತಾರೆ.
ಈ ಕಡೆ ಸೂರ್ಯ ಬಂದುಬಿಟ್ಟು, ಏನ್ರಿ ನೀವು ಅವಾಗಿಂದ ನೋಡ್ತಾನೆ ಇದ್ದೀನಿ, ನೀವು ಪುಷ್ಕಟೆ ಮಾಡಿಸ್ಕೊಳ್ಳೋದಲ್ದಲೇ ನೀವು ನಮ್ಮ ಅಪ್ಪಂಗೆ ಬೈತಾ ಇದ್ದೀರಾ, ಅವಾಗಿಂದ ನಾನು ನೋಡ್ತಾನೆ ಇದ್ದೀನಿ ಅಂತ ಹೇಳಿ ಈ ಕಡೆ ಸೂರ್ಯ ಬೈತಾನೆ. ಹಾಗೆ ಈ ಕಡೆ ಡೈರೆಕ್ಟರ್ ಇದ್ದನ್ನು, ಯಾರ್ರೀ ಪುಷ್ಕಟೆ ಮಾಡ್ತಾ ಇರೋದು, ಯಾರೋ ಪುಷ್ಕಟೆ ಮಾಡ್ತಾ ಇಲ್ಲ, ದುಡ್ಡು ತೊಗೊಂಡು ಮಾಡ್ತಾ ಇರೋದು. ನಮ್ಮ ಸರ್ ನಿಮಗೆ ಎರಡು ಲಕ್ಷ ದುಡ್ಡು ಕೊಟ್ಟಿದ್ದಾರೆ, ಒಬ್ಬರಿಗೆ ಇಪ್ಪತ್ತೈದು ಸಾವಿರದಂಗೆ ಲೆಕ್ಕ ಹಾಕಿ ಎರಡು ಲಕ್ಷ ದುಡ್ಡು ಕೊಟ್ಟಿದ್ದಾರೆ, ಏನು ಮಾತಾಡ್ತಾ ಇದ್ದೀರಾ ನೀವು, ನೀವೇನು ಪುಷ್ಕಟೆ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಡೈರೆಕ್ಟ್ರು ಬೈತಾರೆ. ಈ ಕಡೆ ಮನೆಯವರು ಎಲ್ರಿಗೂ ತುಂಬಾ ಶಾಕ್ ಆಗುತ್ತೆ, ಏನಿದು ಎರಡು ಲಕ್ಷ ದುಡ್ಡು ತೊಗೊಂಡಿರೋದು ಅಂತ ಹೇಳ್ಬಿಟ್ಟು. ಹಾಗೆ ಈ ಕಡೆ ಮತ್ತೆ ಸೂರ್ಯ ಹಾಗೆ ರೋಹಿಣಿ, ಶ್ರುತಿ ಎಲ್ಲರೂ ಕೂಡ ಮತ್ತೆ ಅವರು ಒಂದ್ಸಲ ಶೂಟಿಂಗ್ ಅಂತ ಇರುತ್ತೆ, ಅವರು ಕೂಡ ಬರ್ತಾ ಇರಬೇಕಾದ್ರೆ ಈ ಕಡೆ ಡೈರೆಕ್ಟ್ರು ನಿಲ್ಲಿಸಿ ನಿಲ್ಲಿಸಿ ಸೂರ್ಯ ಅವರೇ, ನಿಮಗೇನು ಮಾಡೋಕ್ಕೆ ಬರಲ್ವಾ ನೀಟಾಗೆ, ನೀವೇನು ರಫ್ ಆ್ಯಂಡ್ ಟಫಾಗಿ ಬರ್ತಿದ್ದೀರಲ್ಲ, ನೀಟಾಗೆ ಒಂದು ಆ್ಯಕ್ಷನಲ್ಲಿ ಬರಬೇಕು, ಏನಿದು ನೀವು ಈ ಥರ ಮಾಡ್ತಿದ್ದೀರಲ್ಲ ಅಂತ ಹೇಳಿ ಸೂರ್ಯಂಗೆ ತುಂಬಾ ಬೈತಾರೆ. ಈ ಕಡೆ ಶ್ರುತಿ ಹಾಗೆ ರವಿ ಇಬ್ಬರು ಕೂಡ ತುಂಬಾ ಚೆನ್ನಾಗಿ ನಗಾಡಿಕೊಂಡು ಬರ್ತಾ ಇರ್ತಾರೆ. ಈ ಕಡೆ ಸೂರ್ಯ ತುಂಬಾ ಸಿಟ್ಟಲ್ಲಿ ಗತ್ತಲ್ಲಿ ಬರ್ತಾ ಇರ್ತಾನೆ. ಹಾಗೆ ಡೈರೆಕ್ಟ್ರು, ಸೂರ್ಯ ಸರ್ ನೀವು ನಿಲ್ಲಿಸಿ ಫಸ್ಟು, ನೀವು ಚೆನ್ನಾಗಿ ಮಾಡ್ತಿಲ್ಲ, ನೀವೇನು ಗತ್ತಲ್ಲಿ ಮಾಡ್ತಿದ್ದೀರಲ್ಲ ಅಂತ ಹೇಳಿ ಈ ಕಡೆ ಡೈರೆಕ್ಟ್ರು ಬೈದಾಗ, ಯೋ ನಿಲ್ಸಯ್ಯ ನೀನು, ಏನಯ್ಯ ಈ ಥರ ಮಾತಾಡ್ತಿದೀಯಾ, ನಿನ್ನ ಜೊತೆ ನಾವು ಪುಷ್ಕಟೆ ಮಾಡೋದಲ್ದಲೇ ನಿನ್ನ ಜೊತೆ ಅನ್ಬಾರ್ದನ್ನೆಲ್ಲ ಅನ್ಸ್ಕೋಬೇಕಲ್ಲಯ್ಯ ಅಂತ ಹೇಳಿ ಈ ಕಡೆ ಡೈರೆಕ್ಟ್ರಿಗೆ ತುಂಬಾ ಬೈತಾನೆ. ಈ ಕಡೆ ಡೈರೆಕ್ಟ್ರ್ ಇದನ್ನು, ಸೂರ್ಯ ಏನು ಮಾತಾಡ್ತಿದ್ದೀರಾ ನೀವು, ನೀವೇನು ಪುಷ್ಕಟೆ ಮಾಡ್ತಿಲ್ಲ, ನಮ್ಮ ಹತ್ರ ಎರಡು ಲಕ್ಷ ದುಡ್ಡು ತೊಗೊಂಡಿದ್ದೀರಾ ನೀವು, ನಮ್ಮ ಸರ್ರು ಎರಡು ಲಕ್ಷ ದುಡ್ಡು ಕೊಟ್ಟಿದ್ದಾರೆ ನಿಮಗೆ ಅಂತ ಹೇಳಿದಾಗ ಈ ಕಡೆ ಮನೋಜಂಗೆ ಹಾಗೆ ರಂಗನಾಥಂಗೆ ರೋಹಿಣಿಗೆ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಈ ಕಡೆ ಮನೆಗೆ ಬಂದಿದ್ದಾದಮೇಲೆ ಶೂಟಿಂಗೆಲ್ಲ ಮುಗಿಸ್ಕೊಂಡು ಮನೋಜಂಗೆ ತುಂಬಾ ಬೈತಾನೆ, ನೀನು ಬೆಳೆಸಿರೋ ಬುದ್ಧಿ ಕಣೆ ಇದು, ನೀನು ಕಲಿಸಿರೋ ಬುದ್ಧಿ, ವಿವೇಕಿ ನನ್ನ ಮಗನಿಗೆ, ಇವನು ಎಷ್ಟೇ ಬುದ್ಧಿ ಹೇಳಿದ್ರು ಇದೇ ಬುದ್ಧಿ ಕಲಿತಿದ್ದಾನಲ್ಲೇ, ಇವನಿಗೆ ಮಾನ ಮರ್ಯಾದೆ ಏನೂ ಇಲ್ಲ, ನಿನ್ನಿಂದಲೇ ಇವನು ಹಾಳಾಗಿರೋದು ಅಂತ ಹೇಳಿ ಶಾಂತಿಗೆ ತುಂಬಾ ಬೈತಾನೆ. ಈ ಕಡೆ ಶಾಂತಿ ರೀ ನಾನೇನು ಮಾಡೋಕ್ಕಾಗುತ್ತೆ, ನನಗೆ ಹೇಳ್ದಲೇ ಈ ಥರ ಮಾಡಿದಾನೆ ಇವನು ಅಂತ ಹೇಳಿ ಈ ಕಡೆ ಮನೋಜಂಗೆ ತುಂಬಾ ಹೊಡೆಯೋದಕ್ಕೆ ಅಂತ ಹೇಳಿ ಶಾಂತಿ ಹೋಗ್ತಾಳೆ, ಬುದ್ಧಿ ಇಲ್ವೇನೋ ನಿನಗೆ ಅಂತ ಹೇಳಿಬಿಟ್ಟು. ಈ ಕಡೆ ರಂಗನಾಥು, ಇಂಥ ನನ್ನ ಮಗಂಗೆ ನೀನು ಯಾವಾಗ ಬುದ್ಧಿ ಕಲಿಸ್ತೀಯೋ ಗೊತ್ತಿಲ್ಲ, ಇವಂದು ಯಾವಾಗಲೂ ಇದೇ ಆಯಿತು ಅಂತ ಹೇಳಿ ಈ ಕಡೆ ರಂಗನಾಥ್ ಕೂಡ ಬೈತಾನೆ. ಹಾಗೆ ಈ ಕಡೆ ಸೂರ್ಯ ಹಾಗೆ ರವಿ ಎಲ್ಲರೂ ಕೂಡ ತುಂಬಾ ಸಿಟ್ಟಲ್ಲಿರಬೇಕಾದ್ರೆ ಯಾವಾಗ ನೋಡಿದರೂ ಇದೇ ಥರ ದುಡ್ಡು ತೊಗೊಂಡು ಮೋಸ ಮಾಡ್ತಾನೆ, ಬರೀ ದುಡ್ಡಲ್ಲಿ ಮೋಸ ಮಾಡೋದೇ ಆಯಿತು ಇವಂದು ಅಂತ ಹೇಳಿ ಸೂರ್ಯ ಹಾಗೆ meena ಎಲ್ಲರೂ ಕೂಡ ತುಂಬಾ ಸಿಟ್ಟಲ್ಲಿ ಬೈತಾ ಇರ್ತಾರೆ. ಈ ಕಡೆ ನಿನಗೆ ಮೊದಲೇ ಹೇಳೋಕ್ಕಾಗ್ಲಿಲ್ವೇನೋ ಅಂತ ಹೇಳಿ ಮನೋಜಂಗೆ ಬೈದಾಗ ಮನೋಜ್ ಇದ್ದವನು ಶೂಟಿಂಗ್ ಎಲ್ಲ ಮುಗೀಲಿ ಆಮೇಲೆ ಹೇಳೋದ್ರಾಯ್ತು ಅಂತ ಹೇಳಿ ಹೇಳ್ದಾಗ ರವಿ ಹಾಗೆ ಎಲ್ಲ ರವಿಗಂತೂ ತುಂಬಾ ಸಿಟ್ಟು ಬಂದು ಅವನಿಗೆ ಹೊಡೆಯೋದಕ್ಕೆ ಅಂತ ಹೋಗ್ತಾನೆ. ಈ ಕಡೆ ರಂಗನಾಥ್ ಕೂಡ ಬೇಡಪ್ಪ ಹೊಡಿಬೇಡಿ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಶ್ರುತಿನೂ ಕೂಡ ತಡೀತಾಳೆ. ಹಾಗೆ ರವಿಗೆ ತುಂಬಾ ಸಿಟ್ಟು ಬಂದು ಕೈಗೆ ಏನು ಸಿಗುತ್ತೆ ತಗೊಂಡು ಅದರಲ್ಲೇ ಹೊಡೆಯೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಹಾಗೆ ಈ ಕಡೆ ಸೂರ್ಯ ಹಾಗೆ ಶ್ರುತಿ ಎಲ್ಲರೂ ಕೂಡ ಬಿಡಿಸೋದಕ್ಕೆ ಅಂತ ಹೇಳಿ ಹೋಗ್ತಾರೆ. ಬೇಡ ರವಿ ಹೊಡಿಬೇಡ, ಬಿಟ್ಬಿಡು ಬಿಟ್ಬಿಡು ತಪ್ಪಾಯಿತು ಅಂತ ಹೇಳಿ. ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.